Hi friends, welcome back to my YouTube channel. Friends, sweet ಅಂದರೆ ಯಾರಿಗೆ ತಾನೇ ಇಷ್ಟ ಆಗಲ್ಲ ಹೇಳಿ? ಅದು ಅಲ್ಲದೆ ಹಬ್ಬಗಳ ಟೈಮಲ್ಲಿ ಈ ಸಿಹಿ ತಿಂಡಿಗಳ ಪ್ರಾಮುಖ್ಯತೆ ತುಂಬಾ ಹೆಚ್ಚು. ಹಾಗೆ ನಾನಿವಾಗ ತೋರಿಸ್ತಿರೋದು ಒಂದು ಸ್ವೀಟ್ ರೆಸಿಪಿ. ಇದನ್ನು ಎಲ್ಲ ಹಬ್ಬಗಳಲ್ಲೂ ಬೇಗನೆ ಮಾಡ್ಕೋಬೋದು. ಹಬ್ಬಗಳ ಟೈಮಲ್ಲಿ ಅಷ್ಟೇ ಅಲ್ಲ, ನಿಮಗೇನಾದ್ರು ತಿನ್ಬೇಕು ಅನಿಸ್ತಿರುತ್ತೆ, ಮೀನ್ಸ್ ಈವ್ನಿಂಗ್ ಸ್ನ್ಯಾಕ್ಸಲ್ಲಿ, ಹಾಗೆ ಸ್ವೀಟ್ಸ್ ಕ್ರೇವಿಂಗ್ಸ್ ಕೆಲವ್ರಿಗೆ ಇರುತ್ತೆ, ಅವರು ಇದನ್ನು ಈಸಿಯಾಗಿ ಮಾಡ್ಕೋಬೋದು. ಮತ್ತು ಇದಕ್ಕೆ ತುಂಬಾ ಇಂಗ್ರೀಡಿಯೆಂಟ್ಸ್ ಏನು ಬೇಕಾಗಿಲ್ಲ, ತುಂಬಾ ಬೇಗನೂ ಆಗುತ್ತೆ, ರುಚಿಯಾಗಿರುತ್ತೆ, ಹಾಗೆ ಶುಚಿಯಾಗೂ ಇರುತ್ತೆ. ಇದು ತುಂಬ ಕ್ರಿಸ್ಪಿಯಾಗಿರುತ್ತೆ, ಹಾಗೆ ಬಾಯಲ್ಲಿಟ್ಟರೆ ಕರಗುವಂತಹ ಸ್ವೀಟು. ಇದ್ರ ಬಗ್ಗೆ ಎಲ್ರಿಗೂ ಗೊತ್ತು, ಕೇಳ್ತೀರ ಎಲ್ಲರೂ ಇದನ್ನು. ಹಾಗೆ ಇದು ಟೇಸ್ಟ್ ಅಂತೂ ಅದ್ಭುತವಾಗಿರುತ್ತೆ. ಬನ್ನಿ, ನಾವು ನಮ್ಮ ಮನೇಲಿ ಶಂಕರಪಾಳೆ ರೆಸಿಪಿನ ಹೇಗೆ ಮಾಡೋದು ಅಂತೇಳಿ ತೋರಿಸ್ತೀನಿ, ಬನ್ನಿ.
ಫ್ರೆಂಡ್ಸ್, ನಮ್ಮ ಟ್ರೆಡಿಷ್ನಲ್ ಸ್ವೀಟ್ಸಲ್ಲಿ ಶಂಕರ್ಪೋಳಿನೂ ಒಂದು. ಇದರಲ್ಲಿ ತುಂಬ ನ್ಯೂಟ್ರಿಷನಲ್ ಬೆನಿಫಿಟ್ಸ್ ಇದೆ. ಇದನ್ನು ಲಿಮಿಟೆಡ್ ಕ್ವಾಂಟಿಟಿಲಿ ಸೇವಿಸೋದ್ರಿಂದ ನಮ್ಮ ಬಾಡಿಲಿರೋ ಎನರ್ಜಿ ಲೆವೆಲ್ಸ್ನ ಪ್ರಮೋಟ್ ಮಾಡುತ್ತೆ. ಇಷ್ಟೇ ಅಲ್ಲ, ಇನ್ನೂ ಹಲವಾರು ಇದರಲ್ಲಿ ಬೆನಿಫಿಟ್ಸ್ ಇದೆ, ನಾನು ಮುಂದೆ ಹೇಳ್ತಾ ಹೋಗ್ತೀನಿ. ನೋಡಿ, ನಾನಿಲ್ಲಿ 1 ಕಪ್ ಆಗುವಷ್ಟು ಶುಗರ್ ತೊಗೊಂಡಿದ್ದೀನಿ. ನೀವು ದಪ್ಪ ಶುಗರಾದ್ರು ತೊಗೋಬೋದು, ಸ್ಮಾಲ್ ಸೈಜ್ ಶುಗರಾದ್ರು ತೊಗೋಬೋದು, ಬಟ್ 1 ಕಪ್ ಶುಗರ್ ತೊಗೋಬೇಕು. 1 ಕಪ್ ಶುಗರ್ಗೆ ನಾನು 1 ಕಪ್ ಆಗೋಷ್ಟು ನೀರು ಹಾಕ್ತೀನಿ. ಇದು ಮೆಷರ್ಮೆಂಟ್ ಕರೆಕ್ಟಾಗಿ ನೋಡ್ಕೊಳ್ಳಿ. 1 ಕಪ್ ಶುಗರ್ಗೆ 1 ಕಪ್ ಅಷ್ಟೇ ನೀರು ಹಾಕಬೇಕು. If in case ನೀವು ಹಾಫ್ ಕಪ್ ಶುಗರ್ ತೊಗೊಂಡಿದ್ರೆ ಹಾಫ್ ಕಪ್ ಅಷ್ಟೇ ನೀರು ಬಳಸಿ, ಓಕೆನಾ? ಈಗ ನಾನು ಶುಗರ್ನ ಮೆಲ್ಟ್ ಆಗೋದು ಬಿಡ್ತೀನಿ. ನೀವು ಎರಡು ವೇಯಲ್ಲಿ ಬಿಡ್ಬೋದು. ನಿಮಗೆ ತುಂಬ ಟೈಮ್ ಇದೆ ಅಂತ ಅಂದರೆ ಶುಗರ್ನ ಹಾಗೇ ಮೆಲ್ಟ್ ಆಗೋಕ್ಕೆ ಬಿಡಿ. ಇಲ್ಲ ಟೈಮ್ ಇಲ್ಲ ಅಂದರೆ ಶುಗರ್ನ ಒಂದು ಸ್ವಲ್ಪ ಲೈಟಾಗಿ ಬಿಸಿ ಮಾಡಿಬಿಡಿ, ಆಗ ಬೇಗ ಮೆಲ್ಟ್ ಆಗೋಗುತ್ತೆ. ನೆಕ್ಸ್ಟು ತಣ್ಣಗೆ ಮಾಡಿಕೊಂಡು ನೀವು ಯೂಸ್ ಮಾಡ್ಬೋದು. ನಾನಿಲ್ಲಿ ಹಾಗೆ ಮೆಲ್ಟ್ ಆಗೋಕ್ಕೆ ಬಿಟ್ಟಿದ್ದೀನಿ. ನೆಕ್ಸ್ಟ್ ಒಂದು ಪ್ಯಾನ್ಗೆ ನಾನು ಒಂದು 5ರಿಂದ 6 ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು 10ರಿಂದ 11 ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ, ಆಯಿತಾ? ಈಗ ನೀವು 1:2 ರೇಷಿಯೋದಲ್ಲಿ ನೀವು ತುಪ್ಪ ಹಾಗೂ ಎಣ್ಣೆನ ಯೂಸ್ ಮಾಡಬೇಕಾಗುತ್ತೆ. ನೀವು ತುಪ್ಪ ಎಷ್ಟು ಯೂಸ್ ಮಾಡ್ತೀರೋ ಅದರ ಡಬಲ್ ಅಷ್ಟು ಎಣ್ಣೆ ಯೂಸ್ ಮಾಡಬೇಕಾಗುತ್ತೆ. ಇಲ್ಲಿ ನೀವು ಸ್ವಲ್ಪ ಜಾಸ್ತಿನೇ ಎಣ್ಣೆ ತುಪ್ಪ ಹಾಕ್ಕೊಂಡ್ರೆ ಇನ್ನೂ ಒಳ್ಳೆಯದು. ಯಾಕಂದರೆ ಕ್ರಿಸ್ಪಿನೆಸ್ ತುಂಬಾ ಚೆನ್ನಾಗಿ ಬರುತ್ತೆ. ಇದು ಎಣ್ಣೆ ಕಡಿಮೆ ಆಗಬಾರ್ದು, ಎಣ್ಣೆ ಬಿಸಿ ಆಗಬೇಕು, ಲೈಟಾಗಲ್ಲ, ಚೆನ್ನಾಗಿ ಬಿಸಿ ಆಗಬೇಕು. ಆ ಎಣ್ಣೆ ಬಿಸಿ ಆಗೋ ಅಷ್ಟರಲ್ಲಿ ನಾನು ಈ ಕಡೆ ಮೈದಾ ಹಿಟ್ಟನ್ನ ನಾನು ಜರಡಿ ಇಟ್ಕೊತಾ ಇದ್ದೀನಿ. ಇಲ್ಲಿ ನಾವು 1 ಕಪ್ ಶುಗರ್ ತೊಗೊಂಡಿದ್ದೀವಲ್ವ, ಅಂದರೆ 1 ಕಪ್ ಶುಗರ್ಗೆ 1 ಕಪ್ ನೀರು ತೊಗೊಂಡಿದ್ದೀವಿ. ಅದೇ ಕಪ್ ಮೆಷರ್ಮೆಂಟಲ್ಲಿ ನಾವು ಇಲ್ಲಿ 4 ಕಪ್ಪಷ್ಟು ಮೈದಾ ಹಿಟ್ಟು ತೊಗೋಬೋದು. ಇದನ್ನು ಗೋಧಿ ಹಿಟ್ಟಲ್ಲೂ ಮಾಡ್ಬೋದು, ಬಟ್ ಮೈದಾ ಹಿಟ್ಟಲ್ಲಿ ಮಾಡಿದರೆ ರುಚಿ ಜಾಸ್ತಿ. ಫ್ರೆಂಡ್ಸ್, ಮೈದಾ ಹಿಟ್ಟನ್ನ ರೆಗ್ಯುಲರಾಗಿ ಯೂಸ್ ಮಾಡೋಕ್ಕೆ ಹೋಗಬೇಡಿ. ನಾವಿಲ್ಲಿ ಅಪರೂಪಕ್ಕೆಲ್ಲ ಮಾಡೋದು ಸ್ವೀಟ್ಸ್ ಎಲ್ಲ, ಸೊ ಹಾಗಾಗಿ ನಾನು ಮೈದಾ ಹಿಟ್ಟು ಯೂಸ್ ಮಾಡ್ತಾಯಿದ್ದೀನಿ. ನಮ್ಮ ಮನೆ ರೆಗ್ಯುಲರಾಗಿ ನಾವು ಮೈದಾನ ಯೂಸ್ ಮಾಡೋದಿಲ್ಲ.
ಇಲ್ಲಿ ನಾನು 4 ಕಪ್ಪಷ್ಟು ಮೈದಾ ಹಿಟ್ಟನ್ನ ಹಾಕ್ಕೊತಿದ್ದೀನಿ. ಹಾಗೆ ಇದಕ್ಕೆ 1 ಸ್ಪೂನ್ ಆಗುವಷ್ಟು ಏಲಕ್ಕಿ ಪೌಡರ್ನ ಹಾಕೋಬೇಕು. ಇದು ಕರೆಕ್ಟಾಗಿದೆ ಮೆಷರ್ಮೆಂಟ್, 1 ಸ್ಪೂನ್ ಸಾಕು. ನಿಮಗೆ ಏಲಕ್ಕಿ ಪೌಡರ್ ತುಂಬ ಇಷ್ಟ ಅಂದರೆ ನೀವು 1.5 ಸ್ಪೂನಷ್ಟು ಹಾಕೋಬೋದು. ನೆಕ್ಸ್ಟ್ ಇದಕ್ಕೆ ನಾನು ಎಣ್ಣೆ ಬಿಸಿ ಮಾಡ್ಕೊಂಡಿರ್ತೀನಲ್ಲ, ಅದನ್ನು ಮಿಕ್ಸ್ ಮಾಡ್ಕೋಬೇಕು. ಇದು ತುಂಬ ಚೆನ್ನಾಗಿ ಮಿಕ್ಸ್ ಆಗಬೇಕು. ಹಾಗೆ ಪ್ರತಿಯೊಂದು ಮೈದಾ ಹಿಟ್ಟು ಕಣದಲ್ಲೂ ಎಣ್ಣೆ ಸ್ಪ್ರೆಡ್ ಆಗಬೇಕು. ಆ ರೀತಿ ಇದನ್ನ ಮಿಕ್ಸ್ ಮಾಡ್ಕೋಬೇಕು. ಕಡಿಮೆ ಅಂದ್ರೂ ಒಂದು 5 ಮಿನಿಟ್ಸ್ ತನಕ ಆದರೂ ನಾವು ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಆ ಎಣ್ಣೆ ಪ್ರತಿಯೊಂದು ಮೈದಾ ಹಿಟ್ಟು ಕಣಕ್ಕೂ ನೀಟಾಗಿ ಹೊಂದ್ಕೋಬೇಕು. ಆ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಮಿಕ್ಸ್ ಆದಮೇಲೆ ನಾವು ಈ ಥರ ಉಂಡೆ ಮಾಡಿದ್ರೆ ಅದು ನೀಟಾಗಿ ಆಗಬೇಕು, ಉಂಡೆ ಥರನೇ ಆಗಬೇಕು, ಉದ್ರುದ್ರ ಥರ ಆಗಬಾರ್ದು. ಆ ರೀತಿ ಮಿಕ್ಸ್ ಮಾಡ್ಕೋಬೇಕು. ನೆಕ್ಸ್ಟ್ ಇದಕ್ಕೆ ನಾವು ಆಗಲೇ ಮೆಲ್ಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ ಸಕ್ಕರೆ ನೀರು, ಅದನ್ನು ಸ್ವಲ್ಪ ಸ್ವಲ್ಪನೇ ಮಿಕ್ಸ್ ಮಾಡ್ಕೊತ ಕಲಿಸ್ತಾ ಹೋಗಬೇಕು. ಫ್ರೆಂಡ್ಸ್, ಒಂದೇ ಸರಿ ನೀವು ಎಲ್ಲ ನೀರನ್ನು ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ, ಕಲಿಸ್ಕೊಳ್ಳೋಕೆ ಹೋಗಬೇಡಿ. ಒಂದು ವೇಳೆ ಹಾಗೆ ಮಾಡಿದ್ರೆ ಹಿಟ್ಟೆಲ್ಲ ತೆಳುವಾಗ್ಬಿಡುತ್ತೆ. ಆಮೇಲೆ ನೀವು ಮೈದಾ ಹಿಟ್ಟು ಹಾಕಿ ಕಲಿಸ್ಕೊಂಡ್ರೂ ಅಷ್ಟು ರುಚಿ ಇರಲ್ಲ, ಸ್ವೀಟ್ ಸ್ವಲ್ಪ ಸಪ್ಪೆ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ನೋಡಿ ನೀವು ಕಲಿಸ್ಕೋಬೇಕಾಗತ್ತೆ. ನಾನು ಹೇಳಿರೋ ಕ್ವಾಂಟಿಟಿಗೆ ಕರೆಕ್ಟಾಗಿ ಆಗುತ್ತೆ ನೀರು. 1 ಕಪ್ ನೀರಿಗೆ 4 ಕಪ್ಪು ಮೈದಾ ಹಿಟ್ಟು ಕರೆಕ್ಟ್ ಕ್ವಾಂಟಿಟಿಯಾಗಿ ಆಗುತ್ತೆ. ಹಾಗೆ ಇದನ್ನು ಒಂದು 10 to 15 minutes ಇದನ್ನು ನೆನೆಯೋದಕ್ಕೆ ಬಿಡಬೇಕು. ಒಂದು ಲಿಡ್ನ ಕವರ್ ಮಾಡಿ ನೆನೆಯೋದಕ್ಕೆ ಬಿಡಿ. ನಾನಿಲ್ಲಿ ಒಂದು 10 to 15 minutes ಬಿಟ್ಟು ಮತ್ತೆ ಇದನ್ನು ಚೆನ್ನಾಗಿ ನಾದ್ಕೋಬೇಕು. ಸೇಮ್ ನೀವು ಚಪಾತಿನ ಹೇಗೆ ನಾದ್ಕೊತೀರಲ್ಲ ಅದೇ ರೀತಿಯಾಗಿ ಇದನ್ನು ಚೆನ್ನಾಗಿ ನಾದ್ಕೋಬೇಕು. ಫ್ರೆಂಡ್ಸ್, ನೀವು ಎಷ್ಟು ಚೆನ್ನಾಗಿ ನಾದ್ಕೊತೀರಲ್ಲ ಹಾಗೆ ಅಷ್ಟು ಚೆನ್ನಾಗಿದು ಬರುತ್ತೆ ಶಂಕರ್ಪೋಳೆ. ನೀವು ಇದನ್ನು ರೆಗ್ಯುಲರಾಗಿ ಸೇವಿಸೋದ್ರಿಂದ ಇದು ವೆಯ್ಟ್ ಗೇನ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಫೆಸ್ಟಿವಲಲ್ಲಿ ಇದು ತುಂಬಾ ಫೇವ್ರೆಟ್ ರೆಸಿಪಿ ಅಂತಲೇ ಹೇಳ್ಬೋದು. ದೀಪಾವಳಿ ಹಬ್ಬದ ಟೈಮ್ ಅಂತೂ ಇದನ್ನು ತುಂಬ ಜಾಸ್ತಿ ಮಾಡ್ತಾರೆ. ಇಲ್ಲಿ ಫ್ರೆಂಡ್ಸ್, ನೀವು ಚಪಾತಿ ಮಾಡೋದಕ್ಕೆ ತಗೊತೀರಲ್ಲ ಹಿಟ್ಟು, ಅದರ 2ರಷ್ಟು ತಗೋಬೇಕಾಗತ್ತೆ ಇದನ್ನು. ಯಾಕಂದರೆ ಇದು ಸ್ವಲ್ಪ ದಪ್ಪಗೆ ಇರಬೇಕು, ಚಪಾತಿ ಅಷ್ಟು ತೆಳುಗಿರಬಾರ್ದು. ತುಂಬ ತೆಳುಗಿತ್ತು ಅಂದರೆ ಖಡಕ್ಕಾಗ್ಬಿಡತ್ತೆ ಭಾಳ, ಆಗ ಚೆನ್ನಾಗಾಗಲ್ಲ ಸ್ವೀಟು. ಸೊ ಇದು ಸ್ವಲ್ಪ ದಪ್ಪನೇ ಇರಬೇಕು ಕ್ವಾಂಟಿಟಿ. ನಾನಿಲ್ಲಿ ತೋರಿಸ್ತೀನಿ ಎಷ್ಟು ದಪ್ಪ ಇರಬೇಕು ಅಂತೇಳಿ. ಆದಷ್ಟು ಎಡ್ಜಸ್ಸಲ್ಲೆಲ್ಲ ನೀಟಾಗಿ ಲಟ್ಟಿಸ್ಕೊಳ್ಳಿ, ಅಲ್ಲಿ ದಪ್ಪ ಇದ್ದರೆ ಚೆನ್ನಾಗಾಗಲ್ಲ. ಈಗ ನೋಡಿ, ನಾನು ಲಟ್ಟಿಸ್ಕೊಂಡಾಗಿದೆ. ಎಷ್ಟು ಥಿಕ್ನೆಸ್ ಇರಬೇಕು ಅಂತೇಳಿ ನಿಮಗೆ ತೋರಿಸಿದ್ದೀನಿ. ಅಷ್ಟು ದಪ್ಪ ಇದ್ದರೆ ಸಾಕು. ಇಲ್ಲಿ ನಂತರ ಶೇಪ್ಸ್ ಇತ್ತು, ಸೊ ಶೇಪ್ಸ್ನ ಯೂಸ್ ಮಾಡ್ಕೊಂಡು ನಾನಿಲ್ಲಿ ಕಟ್ ಮಾಡ್ತಾಯಿದ್ದೀನಿ. ಇದನ್ನ ಯಾವ ಶೇಪಲ್ಲಾದರೂ ಕೊಡ್ಬೋದು ನೀವು. ನಾನಿಲ್ಲಿ ಸ್ಟಾರ್ ಶೇಪಲ್ಲಿತ್ತು, ಹಾಗೆ ಫ್ಲವರ್ ಶೇಪಲ್ಲಿತ್ತು, ಹಾಗೆ ರೌಂಡ್, ಹಾಗೆ ಹಾರ್ಟ್, ಇಷ್ಟು ಶೇಪ್ಸ್ ಇತ್ತು. ಹಾಗಾಗಿ ಇದನ್ನು ಯೂಸ್ ಮಾಡಿಕೊಂಡು ನಾನು ಕಟ್ ಮಾಡ್ತಾಯಿದ್ದೀನಿ. ಇದನ್ನು ಡೈಮಂಡ್ ಶೇಪಲ್ಲಿ ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ. ಕೆಲವೊಬ್ಬರು ಸ್ಕ್ವೇರ್ ಶೇಪಲ್ಲಿ ಕೊಡ್ತಾರೆ, ಕೆಲವೊಬ್ಬರು ರೆಕ್ಟ್ಯಾಂಗಲ್ ಶೇಪಲ್ಲಿ ಕೊಡ್ತಾರೆ. ನಾನಿಲ್ಲಿ ಡಿಫ್ರೆಂಟ್ ಶೇಪಲ್ಲಿ ಕೊಡ್ತಿದ್ದೀನಿ, ಯಾಕಂದರೆ ಮಕ್ಳಿಗಾದರೆ ಶೇಪ್ಸಲ್ಲಿ ಮಾಡಿಕೊಟ್ರೆ ಮಕ್ಳಿಗೆ ತುಂಬಾ ಇಷ್ಟ ಆಗುತ್ತೆ.
ಇಷ್ಟಪಟ್ಟು ತಿಂತಾರೆ, ಖುಷಿಯಿಂದ ತಿಂತಾರೆ ಅಂತೇಳಿ ನಾನು ಶೇಪ್ಸಲ್ಲಿ ಮಾಡಿದ್ದೀನಿ. ಹಾಗೆ ಇದರಲ್ಲಿ ಉಳಿಯುತ್ತಲ್ಲ ಹಿಟ್ಟು, ಅದನ್ನೇನು ಮತ್ತೆ ನಾವು ಬಿಸಾಡೋದೇನು ಬೇಡ. ನೆಕ್ಸ್ಟ್ ಅದನ್ನು ಮತ್ತೆ ಉಂಡೆ ಮಾಡಿ ನೆಕ್ಸ್ಟ್ ಇದಕ್ಕೆ ಯೂಸ್ ಮಾಡ್ಕೊಂಡ್ರಾಯ್ತು. ನೋಡಿ, ಇದನ್ನು ಬಿಸಾಡೋದೇನು ಬೇಡ, ಇದನ್ನು ಮತ್ತೆ ರೀಯೂಸ್ ಮಾಡೋದಕ್ಕೆ ಬರುತ್ತೆ. ನೋಡಿ, ಶೇಪ್ಸಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತೇಳಿ. ಈಗ ಇನ್ನೊಂದು ರೆಡಿ ಮಾಡಿದ್ದೀನಿ. ಇದನ್ನು ನಾನು ಕಟ್ಟರೆಲ್ಲ ಯೂಸ್ ಮಾಡಿಕೊಂಡು ಡೈಮಂಡ್ ಶೇಪಲ್ಲಿ ಕಟ್ ಮಾಡ್ತೀನಿ. ಡೈಮಂಡ್ ಶೇಪಲ್ಲಿ ಅಷ್ಟೇ ತುಂಬ ಸಣ್ಣದಾಗಿ ಕಟ್ ಮಾಡ್ತಾರೆ ಕೆಲವೊಬ್ಬರು ಶಂಕರ್ಪೊಳೆನ. ನಾವಿಲ್ಲಿ ತುಂಬ ಸಣ್ಣದಾಗಿ ಮಾಡ್ತಾಯಿಲ್ಲ, ಸ್ವಲ್ಪ ದೊಡ್ಡ ದೊಡ್ಡ ಸೈಜ್ ಅಂದರೆ ಮೀಡಿಯಮ್ ಸೈಜಲ್ಲೇ ನಾವು ಕಟ್ ಮಾಡ್ತಾಯಿದ್ದೀವಿ. ಇದು ಡೈಮಂಡಲ್ಲಿ ಮಾಡಿಕೊಂಡ್ರು ತುಂಬಾ ಚೆನ್ನಾಗಾಗುತ್ತೆ. ಹಾಗೆ ನೋಡಿ, ಈಸಿಯಾಗಿ ಕಟ್ ಆಗ್ತಾಯಿದೆ, ಎಲ್ಲೂ ಸ್ವಲ್ಪ ಅಂಟೋದಾಗಲಿ ಹಾಗೆ ಕಟ್ಟರ್ ಕೂಡ ಅಂಟೋದಾಗಲಿ ಆಗಿಲ್ಲ. ಥಿಕ್ನೆಸ್ ಅಷ್ಟೇ ಕರೆಕ್ಟಾಗಿದೆ. ಫ್ರೆಂಡ್ಸ್, ಒಮ್ಮೆ ನಾನು ಹೇಳೋ ಮೆಷರ್ಮೆಂಟ್ಸಲ್ಲಿ ನೀವು ಟ್ರೈ ಮಾಡಿ ನೋಡಿ. ಈ ಸ್ವೀಟ್ ಎಲ್ಲರ ಫೇವ್ರೆಟ್ ಆಗೋದ್ರಲ್ಲಿ ಯಾವ ಸಂಶಯನೇ ಇಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಹಾಗೆ ಸ್ವೀಟ್ ತುಂಬಾ ಇರಲ್ಲ, ಮೈಲ್ಡ್ ಸ್ವೀಟಾಗಿರುತ್ತೆ, ಯಾರು ಬೇಕಾದ್ರೂ ತಿನ್ಬೋದು. ಸ್ವೀಟ್ ಇಷ್ಟ ಇಲ್ಲ ಅನ್ನೋರು ಕೂಡ ನೀವು ಇದನ್ನು ಮಾಡಿಕೊಟ್ರೆ ಇಷ್ಟಪಟ್ಟು ಖುಷಿಯಿಂದ ತಿಂತಾರೆ. ಹಾಗೆ ಇದ್ರ ತಿಂತಾಯಿದ್ರೆ ಕ್ರಿಸ್ಪಿನೆಸ್ ಫೀಲ್ ಆಗುತ್ತೆ ನಮಗೆ, ಅಷ್ಟು ಚೆನ್ನಾಗಿದೆ. ಯಾಕಂದರೆ ನಾವು ಎಣ್ಣೆ ತುಪ್ಪ ಬಿಸಿ ಮಾಡಿ ಹಾಕಿರೋದ್ರಿಂದ ಅದು ಈ ಸ್ವೀಟಿಗೆ ಕ್ರಿಸ್ಪಿನೆಸ್ ಕೊಡುತ್ತೆ. ಅದು ತಿಂತಾಯಿದ್ರೆ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಿ ನಾನು ಒಂದು ಪ್ಯಾನ್ಗೆ ಆ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಆ ಎಣ್ಣೆ ಕರಿಯೋದಕ್ಕೆ ಎಣ್ಣೆ ಜೊತೆಗೆ ಸ್ವಲ್ಪ ತುಪ್ಪನೂ ಮಿಕ್ಸ್ ಮಾಡಿಕೊಂಡ್ರೆ ಶಂಕರ್ಪೊಳೆ ಎಕ್ಸ್ಟ್ರಾ ಟೇಸ್ಟಿಯಾಗಿ ಬರುತ್ತೆ. ಅಂದರೆ ರಿಚ್ ಫ್ಲೇವರ್ ಕೊಡುತ್ತೆ ತುಪ್ಪ. ನಾವು ಬರೀ ತುಪ್ಪದಲ್ಲೇ ಕರಿಯೋದಕ್ಕಾಗಲ್ಲ ಅಲ್ವಾ, ಅಂದರೆ ಕೆಲವೊಬ್ರಿಗೆ ತುಪ್ಪ ಇಷ್ಟ ಆಗುತ್ತೆ, ಕೆಲವೊಬ್ರಿಗೆ ತುಪ್ಪ ಇಷ್ಟ ಆಗಲ್ಲ. ಸೊ ಎಣ್ಣೆಗೇ ಒಂದು 4ರಿಂದ 5 ಸ್ಪೂನ್ ತುಪ್ಪ ಹಾಕ್ಬಿಟ್ರೆ ಆ ತುಪ್ಪದ ಫ್ಲೇವರ್ ಲೈಟಾಗಿ ಆ ಸ್ವೀಟ್ಸ್ ಎಲ್ಲ ಇರುತ್ತೆ. ಇಲ್ಲಿ ನೋಡಿ, ಸ್ವೀಟ್ನ ತುಂಬ ಸೀಸಕ್ಕೆ ಹೋಗಬೇಡಿ, ತುಂಬ ಹೊತ್ತು ಫ್ರೈ ಮಾಡಿಬಿಟ್ರೆ ಸಿದ್ದಂಗೆ ಆಗ್ಬಿಡುತ್ತೆ. ನಾನು ಇಲ್ಲಿ ತೋರಿಸ್ತಿದ್ದೀನಲ್ವ, ಈ ಥರ ಬಂದರೆ ಸಾಕು. ಕಲ್ಲರು ಅಷ್ಟೇ ಇಷ್ಟೇ ಇರಬೇಕು. ಇದು ನೋಡೋದಕ್ಕೆ ಈಗ ಅನ್ನಿಸ್ತಿದೆ, ಬಟ್ ತಿಂತಿದ್ರೆ ಪರ್ಫೆಕ್ಟಾಗಿ ಆಗಿದೆ ಅಂತ ಗೊತ್ತಾಗುತ್ತೆ. ಫ್ರೆಂಡ್ಸ್, ಈ ಸ್ವೀಟ್ನ ನೀವು ಒಂದು ಏರ್ ಟೈಟ್ ಕಂಟೈನರ್ನಲ್ಲಿ ಸ್ಟೋರ್ ಮಾಡಿ ಇಟ್ಕೋಬೋದು. ತುಂಬ ದಿನ ಬರುತ್ತೆ, ಏನು ಹಾಳಾಗಲ್ಲ. ಖಂಡಿತವಾಗ್ಲೂ ಎಲ್ರಿಗೂ ಇಷ್ಟ ಆಗುತ್ತೆ, ಒಮ್ಮೆ ಟ್ರೈ ಮಾಡಿ.
ಸೊ ಫ್ರೆಂಡ್ಸ್, ನಾವು ಮಾಡೋ ಶಂಕರ್ಪಾಳೆ ರೆಸಿಪಿ ಎಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ನನ್ನ ರೆಸಿಪಿ ನಿಮ್ಮೆಲ್ರಿಗೂ ಇಷ್ಟ ಆಗ್ತಿದ್ರೆ ದಯವಿಟ್ಟು ನನ್ನ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಹಾಗೆ ನನ್ನ ರೆಸಿಪೀಸ್ ಎಲ್ಲ ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲೀಸ್ಗೂ ಶೇರ್ ಮಾಡಿ. ನಾನು ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.